ಜೈ ಗುರುದೇವ್. ನಮ್ಮೊಡನೆ ಇಂದು ಶ್ರೀ ಅಕ್ಷಯ್ ವಾಸೂರವರು ಇದ್ದಾರೆ. ಇವರು ಕನ್ನಡದ ಬರಹಗಾರರು, ಸಾಮಾಜಿಕ ಮಾಧ್ಯಮದ ಪ್ರಭಾವಿಗಳು ಮತ್ತು ಪ್ರೇರಕ ಭಾಷಣಕಾರರು. ಇಂದು ಇವರು ಪೂಜ್ಯ ಗುರುಗಳಿಗೆ ಕೆಲವು ಪ್ರಶ್ನೆಗಳನ್ನು ಕೇಳಲಿದ್ದಾರೆ. ನಿಮಗೆ ಆಶ್ರಮಕ್ಕೆ ಹೃದಯಪೂರ್ವಕ ಸ್ವಾಗತ.
ನಮಸ್ತೆ ಗುರುದೇವ್. ಇಲ್ಲಿ ನಿಮ್ಮ ಎದುರುಗಡೆ ಕೂತ್ಕೊಂಡು ಈ ಪ್ರಶ್ನೆಗಳನ್ನ ಕೇಳ್ತಾ ಇರೋದಕ್ಕೆ ನಂಗೆ ಬಹಳ ಸಂತೋಷ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ಅದನ್ನು ಮೊದಲು ಹೇಳಬೇಕು. ಅದರೊಂದಿಗೆ ನಾನು ನನ್ನ ಮೊದಲನೇ ಪ್ರಶ್ನೆಯನ್ನು ಕೇಳ್ತೇನೆ. ನಮಗೆ ಗೊತ್ತಿರೋ ಹಾಗೆ ಈಗ ನವರಾತ್ರಿ ಬರ್ತಾ ಇದೆ. ನಮಗೆ ಗೊತ್ತಿರೋ ಹಾಗೆ ಅರ್ಧನಾರೀಶ್ವರ ತತ್ವ ಪ್ರತಿ ಮನುಷ್ಯನಲ್ಲೂ ಫೆಮಿನಿನ್ ಮತ್ತು ಮಸ್ಕಲಿನ್ ಎನರ್ಜಿ, ಹೆಣ್ಣಿನ ಎನರ್ಜಿ ಮತ್ತು ಶಕ್ತಿ ಹಾಗೂ ಶಿವ ಎರಡೂ ಇರ್ತಾರೆ ಅನ್ನೋದು ನಂಬಿಕೆ. ಈಗ ಯಾರೇ ಆಗಲಿ ಆಧ್ಯಾತ್ಮದ ಕಡೆ ನಡೀತಾ ಇದ್ದಾಗ, ಆಧ್ಯಾತ್ಮದ ಕಡೆ ಹೋಗ್ತಾ ಇದ್ದಾಗ ಶಕ್ತಿಯ ಪೂಜೆ, ಶಕ್ತಿಯ ಆರಾಧನೆ ಬಹಳ ಮುಖ್ಯ ಅಂತಲೇ ನಾವು ಹೇಳ್ತೀವಿ. ನವರಾತ್ರಿ ಅಂತ ಬಂದಾಗ್ಲೂ ಕಾಳರಾತ್ರಿ ಆಗಿರ್ಬೋದು, ಬ್ರಹ್ಮಚಾರಿಣಿ ಆಗಿರ್ಬೋದು, ಸ್ಕಂದಮಾತ ಆಗಿರ್ಬೋದು, ಹೀಗೆ ಪ್ರತಿದಿನ ಒಂದೊಂದು ದೇವಿಯ ಪೂಜೆ ಆಗ್ತಾ ಇರಬೇಕಾದ್ರೂ ನಮ್ಮ ಕುಂಡಲಿನಿ ಶಕ್ತಿ ಅಂತ ನಾವು ಭಾವಿಸ್ತೀವಿ. ಈಗ ಯಾರಾದರೂ ಆಧ್ಯಾತ್ಮದ ಪಥದಲ್ಲಿದ್ದರೆ, ಭಕ್ತಿಯಿಂದ ನಡ್ಕೊಳ್ತಾ ಇದ್ರೆ ಶಕ್ತಿಯ ಆರಾಧನೆ, ಶಕ್ತಿಯ ಪೂಜೆ ಹೇಗೆ ಮಾಡಬೇಕು? ಅದರಿಂದ ಹೇಗೆ ಆಧ್ಯಾತ್ಮದಲ್ಲಿ ನಾವು ಇನ್ನಷ್ಟು ಮುಂದುವರಿಯೋಕ್ಕೆ ಸಾಧ್ಯ? ಯಾಕಂದರೆ ಎಲ್ಲರೂ ಪೂಜೆ ಮಾಡ್ತಾರೆ, ಎಲ್ಲರೂ ನಡ್ಕೊಳ್ತಾರೆ, ಆದರೆ ಶಕ್ತಿಯ ಬಗ್ಗೆ ಜಾಸ್ತಿ ಒಲವು ತೋರಿಸಿ ಸರಿಯಾದ ಪೂಜೆ ಮಾಡೋರು ಯಾರೂ ಇಲ್ಲ. ಹಾಗಾಗಿ ಇದರ ಬಗ್ಗೆ ತಿಳುವಳಿಕೆ ಬಹಳ ಕಡಿಮೆ ಇರೋದ್ರಿಂದ ಇದರ ಥ್ರೂ, ಅಂದರೆ ಇದರ ಮೂಲಕ, ಶಕ್ತಿಯ ಪೂಜೆ ಮೂಲಕ ಹೇಗೆ ಹೋಗ್ಬೋದು?
ನೋಡಿ, ಒಬ್ಬ ಮನುಷ್ಯನಿಗೆ ಅತಿ ಹತ್ತಿರದ ಬಾಂಧವ್ಯ ಅಂದರೆ ತಾಯಿದಾಗಿರ್ತಾರೆ. ತಾಯಿಯಲ್ಲಿರ್ತಕ್ಕಂಥ ಪ್ರೇಮ ಬಾಂಧವ್ಯ ಬೇರೆ ಯಾವುದ್ರ ಜೊತೆಗೂ ಹೋಲಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ಶಿಶು ಹುಟ್ಟಿದಾಗಿಂದ ಆ ಬಾಂಧವ್ಯ ತಾಯಿಯ ಜೊತೆ ಉಂಟಾಗ್ಬಿಡ್ತದೆ. ಆ ಹತ್ತಿರದ ಬಾಂಧವ್ಯ ಯಾವುದಿದೆಯೋ ಅದು ಪರಮಾತ್ಮನಿಗೂ ಅದೇ ಥರ ಬಾಂಧವ್ಯವನ್ನು ನಾವು ಕಲ್ಪಿಸ್ಕೋಬೇಕಿದ್ರೆ ಅದು ತಾಯಿಯ ರೂಪದಲ್ಲೇ ಆಗುತ್ತೆ. ಅದಕ್ಕೆ ತಾಯಿ ದೇವರು ಅಂತ ಮೊದಲು ಹೇಳ್ತೀವಿ. ತಾಯಿ ಅಂತಂದರೆ ಬರೀ ನಮಗೆ ಜನ್ಮ ಕೊಟ್ಟ ತಾಯಿ ಅಂತ ಅನ್ಕೋಕೂಡ್ದು. ತಾಯಿ ಅಂದರೆ ಶಕ್ತಿ, ತಾಯಿನೇ ಎಲ್ಲವೂ. ಅದಕ್ಕೆ ಹೇಳೋದು ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಅಂತ ಹೇಳ್ತೆ ದೇವಿಗೆ. ಎಲ್ಲ ರೂಪದಲ್ಲೂ ನೀನಿದೀಯಾ. ಈ ನವರಾತ್ರಿಯಲ್ಲಿ ಏನು ಮಾಡ್ತೀವಿ? ಎಲ್ಲ ರೂಪದಲ್ಲೂ ತಾಯಿ ಇದ್ದಾಳೆ. ಹೇಗೆ ಬೆಳಿತೀವಿ, ಇದು ಧಾನ್ಯಗಳನ್ನ ಹಾಕ್ತೀವಿ ಮೊದಲು, ಅದು ಅಂಕುರ ಬರ್ತದೆ. ಅದು ಅಂಕುರ ಬಂದಾಗ ಅದನ್ನು ಇಟ್ಕೊಂಡೇ ಮೇಲೆ ಪೂಜೆ ಆಗ್ತದೆ, ಅದರ ಮೇಲೆ ಕಲಶ ಇಡ್ತೀವಿ.
ಹಾಗೆ ನೀರು, ಗಂಗಾ ಪೂಜೆ ಮಾಡ್ದಿರ ದೇವಿ ಪೂಜೆ ಆಗೋದ್ರೆ ಗಂಗೆಯ ರೂಪದಲ್ಲಿ, ನೀರಿನ ರೂಪದಲ್ಲಿ, ಭೂಮಿ ತಾಯಿಯ ರೂಪದಲ್ಲಿ, ಮೃತ್ತಿಕೆಯ ರೂಪದಲ್ಲಿ, ಬೆಳೆಯ ರೂಪದಲ್ಲಿ, ವೃಕ್ಷಗಳ ರೂಪದಲ್ಲಿ, ಹಸುವಿನ ರೂಪದಲ್ಲಿ, ಆನೆ, ಕುದುರೆ, ಈ ಥರ ಮೃಗಗಳ ರೂಪದಲ್ಲಿ, ಕೊನೆಗೆ ದಂಪತಿಗಳ ರೂಪದಲ್ಲಿ, ಹೆಣ್ಣು ಮಕ್ಕಳ ರೂಪದಲ್ಲಿ, ಚಿಕ್ಕ ಬಾಲಕಿಯರ ರೂಪದಲ್ಲಿ ತಾಯಿಯನ್ನು ಕಂಡು ಪೂಜೆ ಮಾಡ್ತಕ್ಕಂಥದ್ದು. ಆಮೇಲೇನು ಆಯುಧ ಪೂಜೆ ದಿನ ಏನು ಮಾಡ್ತೀವಿ? ಎಲ್ಲ ಥರದ ಆಯುಧಗಳನ್ನು ತಾಯಿ ನೀನೇ ವಾಸವಾಗಿದ್ದೀಯಾ ಅಂತ. ಅಂದರೆ ಆ ದೈವಿ ಶಕ್ತಿಯನ್ನು ಎಲ್ಲ ಕಡೆ ಕಂಡುಕೊಳ್ತಕ್ಕಂಥದ್ದು ಮತ್ತು ಆತ್ಮೀಯ ಸಂಬಂಧವನ್ನು ಎಲ್ಲ ಜೊತೆಗೆ ಮಾಡ್ತಕ್ಕಂಥದ್ದು. ತಾಯಿಯಲ್ಲಿ ಹೆಂಗೆ ಒಂದು ಪ್ರತಿಯೊಬ್ಬರಿಗೂ ಒಂದು ವಾತ್ಸಲ್ಯ ಇದೆ, ಪ್ರೇಮ ಇದೆ, ಪ್ರೀತಿ ಇದೆ, ಅದೇ ಥರದ ಪ್ರೀತಿ ವಾತ್ಸಲ್ಯವನ್ನು ಪ್ರಪಂಚದ ಈ ವಿಶ್ವಾತ್ಮನಲ್ಲೂ ಅದೇ ಪ್ರೀತಿ ವಿಶ್ವಾಸವನ್ನು ಮೂಡಿಸ್ಕೊಳ್ತಕ್ಕಂಥ ಹಬ್ಬವೇ ನವರಾತ್ರಿ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯ ಶರಣು ಹೋಗೋದು ಹೇಳಿಪ್ಪ, ಅದು ಹೇಳಿಪ್ಪ, ಅದು ಶರಣು ಹೋಗು ಜೀವನ,
ಶರಣು ಹೋಗು ಜೀವನ ರಹಸ್ಯದಲ್ಲಿ
ಹೋಗು ಜೀವನ ಸದಲಿ ಸತ್ಯದಲ್ಲಿ ಶರಣು ಜೀವನ
ಶರಣು ಜೀವನ ಸುಮವೆನಿಪ ಯತ್ನದಲ್ಲಿ ಶರಣಂತರಾತ್ಮ ಗಂಭೀರ ಪ್ರಶಾಂತಿಯಲಿ ಶರಣು ವಿಶ್ವಾತ್ಮದಲ್ಲಿ ಮಂಕುತಿಮ್ಮ.
ವಿನಿಪ ಯತ್ನದಲ್ಲಿ ತೇ ಶರಣು
ಶರಣು ವಿಶ್ವಾತ್ಮದಲ್ಲಿ
ಮಂಕುತಿಮ್ಮ. ಮತ್ತೊಮ್ಮೆ ಹೇಳಿ. ಶರಣ
ಶರಣು ಹೋಗು ಜೀವನ ರಹಸ್ಯದಲ್ಲಿ ಸತ್ವದಲ್ಲಿ ಶರಣು ಜೀವನ ಸುಮವೆನಿಪ ಯತ್ನದಲ್ಲಿ ಶರಣಂತರಾತ್ಮ ಗಂಭೀರ ಪ್ರಶಾಂತಿಯಲಿ ಶರಣಂತರಾತ್ಮ
ಯತ್ನದಲ್ಲಿ ಆತ್ಮ ಗಂಭೀರ ಪ್ರಶಾಂತಿಯಲಿ
ಗಂಭೀರ ಪ್ರಶಾಂತಿಯಲಿ ಶರಣು ವಿಶ್ವಾತ್ಮದಲ್ಲಿ ಮಂಕುತಿಮ್ಮ.
ಮನಲಿ ಮಂಕುತಿಮ್ಮ.
ಶರಣು
ಶರಣು ವಿಶ್ವಾತ್ಮನಲ್ಲಿ ಮಂಕುತಿಮ್ಮ.
ಶರಣು ವಿಶ್ವಾತ್ಮನಲ್ಲಿ ಮಂಕುತಿಮ್ಮ. ನಾವು ಇವತ್ತು ನೋಡೋದು ಎಲ್ಲೋ ಖಜೂರ ಇರ್ತದಲ್ಲ, ಇದು ಖಜೂರದಲ್ಲಿ ಆ ಬಾಯಿಯಿಂದ ಎಂಜಲ್ ಮಾಡಿ ಅದರಲ್ಲಿರೋ ಬೀಜ ತೆಗೆದು ತೆಗೆದು ಹಾಕ್ತಾ ಇದ್ದಾರೆ. ಫ್ಯಾಕ್ಟ್ರಿನಲ್ಲಿ ಅದನ್ನು ಪ್ಯಾಕ್ ಮಾಡ್ತಾ ಇದ್ದಾರೆ. ಅದು ಒಬ್ಬರಲ್ಲ ಇಬ್ಬರಲ್ಲ, ಹಲವಾರು ಜನ ನಿಂತ್ಕೊಂಡು ಈ ಥರ ಖಜೂರನ್ನು ಮಾಡ್ತಾ ಇದ್ದಾರೆ. ನೀವೆಲ್ಲ ಭಾಳ ಕೇರ್ಫುಲ್ಲಾಗಿದೆ. ಹೊರಗಡೆ ಖಜೂರ ಗಿಜೂರ ಅದು ಬೀಜ ಇಲ್ಲದೆ ಇರೋ ಖಜೂರನ ತಗೊಳ್ಳೋದೇ ಬೇಡಪ್ಪ. ಹೀಗೆ ಹೋಟ್ಲುಗಳಲ್ಲಿ ಅಲ್ಲಿ ಇಲ್ಲಿ ಜಾಗದೆಲ್ಲ ತುಪ್ಪ ಅದರಲ್ಲಿ ಉಗಿದು ಎಂಜಲ್ ಹಾಕಿ ಹೀಗೆಲ್ಲ ಮಾಡ್ತಾ ಇದ್ದಾರೆ ಅಂತ ನಮಗೆ ತಿಳಿದು ಬಂತು. ಇದು ಆರೋಗ್ಯಕ್ಕೆ ಅಪಾಯಕಾರಿಯಾದದ್ದು, ಬಹಳಷ್ಟು ಬೀಭತ್ಸಕರವಾದಂಥದ್ದು ಉಂಟು ಮಾಡ್ತಕ್ಕಂಥದ್ದು. ನೀವು ಇದರಿಂದ ದೂರ ಇರೋದು ಒಳ್ಳೆಯದು. ಅದಕ್ಕೆಲ್ಲ ಇದು ಮಾಡ್ಲಿಕ್ಕೆ ಹೋಗಲೇಬೇಡಿ. ಸ್ವಲ್ಪ ಅಟೆನ್ಷನ್ ಇಟ್ಕೊಳ್ಳಿ ಇದನ್ನು. ಈ ಥರ ವಿಡಿಯೋಗಳು ತುಂಬ ಬರ್ತಾ ಇದೆ ಅಲ್ಲ, ಇದನ್ನು ನೋಡಿ ಅದರಿಂದ ಸ್ವಲ್ಪ ಜಾಗ್ರತೆ ಇರಬೇಕು. ಇದನ್ನೆಲ್ಲ ಸ್ವಲ್ಪ ಜಾಗ್ರತೆ ವಹಿಸ್ಬೇಕಾಗ್ತದೆ.
ತಿಂಗಾಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ.
ಗಾಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ,
ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ.
ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ.
ಓ ತಿಂಗಾಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ.
ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ,
ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ.
ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ.
ಮಾಯ್ಕಾತಿ ಚಾಮುಂಡಿ ಮಂಡೇಲಿ ಒದರೀರಿ.
ಮಾಯ್ಕಾತಿ ಚಾಮುಂಡಿ ಮಂಡೇಲಿ ಒದರಿ.
ಮಾಯ್ಕಾರ್ತಿ ಚಾಮುಂಡಿ ಮಂಡೇಲಿ ಒದರಿ,
ಮೈಕಾತಿ ಚಾಮುಂಡಿ ಮಂಡೇಲಿ ಉದರೀರಿ.
ಮೈಸೂರಿಂದಾಚೆ ಬೆಟ್ಟದಲ್ಲಿ ಬಾಳೆ ಬಾಗಿದವು,
ಮೈಸೂರಿಂದಾಚೆ ಬೆಟ್ಟದಲ್ಲಿ ಬಾಳೆ ಬಾಗಿದವೋ.
ತಿಂಗಾಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ.
ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ.
ತಾಯಿ ಚಾಮುಂಡಿಯ ಪೂಜೆಗಾಗಿ ಬಾಳೆ ಬಾಗಿದವೋ.
ತಾಯಿ ಚಾಮುಂಡಿಯ ಪೂಜೆಗಾಗಿ ಬಾಳೆ ಬಾಗಿದವೋ.
ಕನ್ನ ಕನ್ನಡಿ ಬಂದೋ, ಕಂಚಿನ ಹೆಬ್ಬಾರೆ ಬಂದೋ.
ಕನ್ನ ಕನ್ನಡಿ ಬಂದೋ.